ಫಾಗು, ಮುಂದೆ ಸನ್ರೈಸು.
Full fog complete.
ಇದು ಬೀಜ ಯಾಕೋ ಏಟಾಗಿ ಗಲಗಳಾಗಿ ಜಾಮೂನೆಲ್ಲ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 1:57. ಇಷ್ಟೊತ್ತಿಗೆ ಎದ್ದು ಎಲ್ಲಿ ಹೋಗ್ತೀನಿ ಅಂತ ಯೋಚನೆ ಮಾಡ್ತೀರಲ್ವ, ಮುಂದೆ ಹೋಗ್ತಾ ಹೇಳ್ತೀನಿ, ಬನ್ನಿ ಹೋಗೋಣ. ನಮ್ಮ ಬೀಚ್ನ ಸ್ವಲ್ಪ ವಾರ್ಮಪ್ ಮಾಡಿ ಸ್ಟಾರ್ಟ್ ಮಾಡಿ ವಾರ್ಮಪ್ ಮಾಡೋಣ. ಈಗ ಟೈಮು ಬಂದು 3:45 ಆಗಿದೆ. ನಾವು ರಾಮನಗರದಿಂದೆಲ್ಲ ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲ ಬಂದ್ವಿ. ಈಗ ನಾವು ಮೂರು ಜನ ರೈಡರ್ಸ್ಗಳು ಆಲ್ರೆಡಿ ರೆಡಿ ಇದ್ದೀವಿ. ಇಲ್ಲಿಂದ ಬೆಂಗಳೂರಿಂದ ಸ್ವಲ್ಪ ಜನ ಜಾಯ್ನ್ ಆಗಿದ್ದಾರೆ, ಅವ್ರಿಗೆ ವೆಯ್ಟ್ ಮಾಡ್ಕೊಂಡು ಈಗ ನಾವು ನಾಯಂಡಹಳ್ಳಿ ಹತ್ರ ಇದ್ದೀವಿ.
ಒಂದು ನಿಮಿಷ ಬ್ರೋ. ಇವನೇ.
ಈಗ ಇವನು RC ಅಂತ ಗೊತ್ತಲ್ಲ, ಎಲ್ಲ ವೀಡಿಯೋದಲ್ಲೂ ಮಿಕ್ಕ ಆಗೋದು ಇವನೇ. ಈ ವಿಡಿಯೋ ಅದೇನಾಯ್ತು ನೋಡೋಣ.
ಈ ರೈಡನ್ನು ಫಸ್ಟ್ ಮಿಕ್ಕ.
ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಅಂದರೆ ಇನ್ನೊಂದು ಎಲ್ಲರಿಗಿಂತ ಫಸ್ಟ್ ಬಂದು ವೆಯ್ಟ್ ಮಾಡ್ತಿದ್ದೀವಿ ಇವರು RC ಅಂತ. RC
time sense ಜೊತೆ ಒಂದು ಕಾಮನ್ ಸೆನ್ಸ್ ಇಲ್ಲ.
ಇನ್ನೊಬ್ರು ರೈಡರು ಬಂದರು, ಜಾಯ್ನ್ ಆಯಿದ್ರು. ಹಾಯ್ ಎಲ್ಲ ಬಂದಿದ್ದಾರೆ. ಈಗ ಇಲ್ಲಿಂದ ಹೊರಡೋಣ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಜಾಯ್ನ್ ಆಗ್ತಾರೆ. ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ದಿನ ನಮ್ಮ ರೈಡ್ ಎಲ್ಲಿಗೆ ಅಂದರೆ ತಮಿಳ್ನಾಡಲ್ಲಿರೋ ಒಂದು ಫೋರ್ಟ್ಗೆ. ಮತ್ತು ನಾವೀಗ ರೈಡರ್ಸ್ ಎಲ್ಲ ನಮ್ಮ ಕರ್ನಾಟಕ ಬಾರ್ಡ್ರಿಂದ ಟೀ ಬ್ರೇಕ್ ಹಾಕ್ಕೊಂಡು ಈಗ ಇಲ್ಲಿಂದ ನಾವು ಹೋಗ್ಬೇಕಾಗಿರೋ ಲೊಕೇಶನ್ಗೆ ಹೋಗ್ತಾಯಿದ್ವಿ. ಎಲ್ಲಿ ಅಂತ ಹೇಳಿಲ್ಲಲ್ಲ, ಮುಂದೆ ಹೋಗ್ತಾ ಅಪ್ಡೇಟ್ ಮಾಡ್ತೀನಿ ಬನ್ನಿ. ಆದರೂ ಇಲ್ಲಿ ಎಷ್ಟು ಜನ ರೈಡರ್ಸ್ ಸೇರಿದ್ದಾರೆ ಅಂದರೆ ನಮ್ಮನ್ನ ಬಿಟ್ಟು ತುಂಬ ಜನ ರೈಡರ್ಸ್ ಬಂದಿದ್ದಾರೆ. ಸಂಡೇ ಬಂತು ಅಂದರೆ ರೈಡರ್ಸ್ಗೆ ಏನೋ ಒಂಥರ ಖುಷಿ, ರೈಡ್ ಮಾಡೋದು, ರೈಡ್ಗೆ ಹೋಗೋದು. ಬನ್ನಿ ಮುಂದೆ ಹೋಗೋಣ. ಇದೇ ನಮ್ಮ ಕೊನೆಯ ಬಾರ್ಡ್ರು, ನಮ್ಮ ಕರ್ನಾಟಕ ಬಾರ್ಡ್ರು. ಇಲ್ಲಿಂದ ಈಗ ತಮಿಳ್ನಾಡು ಸ್ಟಾರ್ಟು. ಫೋರ್ಟ್ ಬಂದು Bolumalai Fort ಅಂತ, ಇದು ತಮಿಳ್ನಾಡಲ್ಲಿರೋದು. ಈಗ ನಮ್ಮ ಪಯಣ ಆ ಕಡೆಗೆ. ನಾವು ಮಾರ್ನಿಂಗ್ ಬೇಗನೆ, ಮಾರ್ನಿಂಗ್ ಅನ್ನೋದಕ್ಕಿಂತ ಮಿಡ್ ನೈಟಲ್ಲಿ ಎದ್ದು ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಮ್ಮ ಕರ್ನಾಟಕ ಬಾರ್ಡ್ರಿಗೆ ಬಂದು ಕರ್ನಾಟಕ ಬಾರ್ಡ್ರನ್ನು ಬಿಟ್ಟು ಇವಾಗ ತಮಿಳ್ನಾಡು ಎಂಟ್ರಿ ಕೊಟ್ಟಿದ್ದೀವಿ. ತಮಿಳ್ನಾಡು ಎಂಟ್ರಿ ಕೊಟ್ಕೊಂಡು ನಮ್ಮ ರೈಡರ್ಸ್ ಎಲ್ಲ ಮುಂದೆ ಹೋಗ್ತಿದ್ದಾರೆ, ನಾವೆಲ್ಲ ಹೋಗ್ತಾ ಇದ್ದೀವಿ. ಓಹೋ ಹೋ ಓ ಮೈ. ಈಗ ಏನಂದರೆ ಇಷ್ಟು ಬೇಗನೆ ಯಾಕಂದರೆ ಮೇಲ್ಗಡೆ ಹೋದರೆ ಚೆನ್ನಾಗಿರೋ ವ್ಯೂ ಇರುತ್ತೆ, ಸನ್ರೈಸ್ ಪಾಯಿಂಟ್ ನೋಡ್ಬೋದು, ಹಾಗೆ ಒಳ್ಳೆ ಫಾಗ್ ಇರುತ್ತೆ. ಮೇಲಿಂದ ವ್ಯೂ ಪಾಯಿಂಟ್ ಅಂತೂ ಸೂಪರ್ ಆಗಿದೆ ಅಂತ ಸ್ವಲ್ಪ ಜನ ಹೇಳಿದ್ರು. ಆದ್ದರಿಂದ ಆ ವ್ಯೂ ನೋಡೋಣ ಅಂತ ನಾವು ಬೇಗನೆ ವೇಕಪ್ ಆಗಿ ನಮ್ಮ ಸಿಲ್ಕ್ ಸಿಟಿಯಿಂದ ಟೋಟಲ್ ನಮಗೆ 150+ ಕಿಲೋಮೀಟರ್ಸ್ ಆಗುತ್ತೆ. ಅದನ್ನು ನಾವು ಬೇಗನೆ ಬರೋಣ ಅಂತ ಬಂದ್ವಿ. ಆದರೆ ಮಧ್ಯದಲ್ಲಿ ಸ್ವಲ್ಪ ನಮ್ಮ ರೈಡರ್ಸ್ಗಳು ನಿದ್ದೆಗೆಡ್ದೇನೆ ನಿದ್ದೆ ಮಾಡ್ಕೊಂಡು ಸ್ವಲ್ಪ ಜನ ಡಿಲೇ ಆಗಿ ಅವ್ರಿಗೂ ಕಾಲ್ ಮಾಡಿ ಅವ್ರಿಗೆಲ್ಲ ವೇಕಪ್ ಮಾಡಿ ಕರ್ಕೊಬರೋಷ್ಟರಲ್ಲಿ ಲೇಟ್ ಆಯಿತು. ಹಂಗೋ ಹಿಂಗೋ ನಮ್ಮ ರೈಡರ್ಸ್ ಎಲ್ಲ ಬಂದು ಈಗ ಜಾಯ್ನ್ ಆಗಿ ಈಗ ರೈಡ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಆರ್ಸಿದು ಬೀಜ ಯಾಕೋ ಏಟಾಗಿ ಗಲಗಳಾಗಿ ಜಾಮೂನೆಲ್ಲ ಕಲ್ಸೋಗಿದೆ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಯಾರು ಏನು ಹೇಳಿ ಅವನು ಯಾಕೆ ಹಾಕ್ಬಿಟ್ಟೇನೆ ಅತಿಸಕ್ಕೆ ಹೋಗ್ತಾವ ನೀನು? ಅದೇನೋ ಬ್ರೋ, ನಮ್ಮ ಆರ್ಸಿ ಅವ್ರದ್ದೇನೋ ಡ್ಯಾಮೇಜ್ ಆಗ್ಬಿಟ್ಟೈತಂತೆ, ಅದಕ್ಕೆ ಸೈಡ್ಗೆ ಹಾಕ್ಬಿಟ್ಟು ಸ್ವಲ್ಪ ನೋಡ್ಕೋತಾವನೆ. ಏನಾಗೈತೆ ಅಂತ ಗೊತ್ತಾಗ್ತಾ ಇಲ್ಲ, ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಬನ್ನಿ, ಇವನೇ ಹೇಳಿದ್ರೆ ಇವನೇ ನಮ್ಮ ಆರ್ಸಿ. ಮುಂದೆ ನೋಡಿ ಸನ್ರೈಸ್ ಹೇಗಿದೆ. ಈಗ ಈ ಸನ್ರೈಸ್ ನಾವು ನೋಡ್ತಿರೋದು ತಮಿಳ್ನಾಡಲ್ಲಿ. ಹೆಂಗೆ ಕಾಣ್ತಿದ್ರೆ ಮುಂದೆ ಸೈಕಾಗಿದೆ, ಒಂಥರ ಡಿಫ್ರೆಂಟು ನೋಡಿ. ರೈಡರ್ಸ್ ಎಲ್ಲ ಮುಂದೆ ಹೋಗ್ತವ್ರೆ, ಈಗ ನಾನು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಗಾಡಿನ ಸೈಡ್ಗೆ ಹಾಕ್ದೆ, ಯಾಕಂದರೆ ಹುಡುಗರಿಗೆ ಇರುತ್ತಲ್ಲಪ್ಪ ಎಮರ್ಜೆನ್ಸಿ, ನೇಚರ್ ಕಾಲು ಅದು ಇದು, ಅದಕ್ಕೆ ಸ್ವಲ್ಪ ಸೈಡ್ಗೆ ಹಾಕಿದ್ದೆ ನಾನು. ಎಲ್ಲ ಇಲ್ಲೇ ಮುಂದೆ ಹೋಗ್ತಿದ್ದಾರೆ, ಹೋಗೋಣ ಬನ್ನಿ. ನಮ್ಮ ರೈಡರ್ಸ್ ಆಲ್ರೆಡಿ ಸಿಕ್ಬಿಟ್ರು, ಎಲ್ಲ ಮುಂದೆ ಹೋಗ್ತಿದ್ದಾರೆ, ನಾವು ಹೋಗ್ತಾ ಇದೀವಿ ಹಿಂದೆ. ಇನ್ನೂ ಫಾಗ್ ಹಾಗೇ ಇದೆ. ಟೈಮ್ ಬಂದು ಒಂದು 7 o'clock ಹತ್ತತ್ರ ಆಯ್ತಾ ಬಂತು. ಆದರೂ ಫಾಗ್ ಇನ್ನೂ ಹಾಗೇ ಇದೆ, ಕ್ಲಿಯರ್ ಆಗಿಲ್ಲ. ನಮ್ಮ ರೈಡರ್ಸ್ಗಳೆಲ್ಲ ಮುಂದೆ ಹೋಗ್ತಿದ್ದಾರೆ.
ರೋಡಂತೂ ಫುಲ್ಲು ಒದ್ರೋಗಿದೆ. ನಿಯರ್ ಇನ್ನೇನು ಫೋರ್ಟ್ ಹತ್ರ ಇದ್ದೀವಿ. ರೋಡಂತೂ ಭಯಂಕರ ಒದ್ರೋಗೈತೆ ಗುರು. ಎಲ್ಲ ಗಲ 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 ಅಂತ ಅಲ್ಲಾಡ್ತಾವೆ. ಗಾಡಿದು ಅಷ್ಟೇ, ನನ್ನ ಬಾಡಿದು ಅಷ್ಟೇ. ಅಷ್ಟು ರೋಡೆಲ್ಲ ಡ್ಯಾಮೇಜು. ಅಲ್ಲಿಂದ ಸಕ್ಕತ್ತಾಯ್ತು ರೋಡು, ಚೆನ್ನಾಗಿ ಹೊಡ್ಕೊಬಂದ್ವಿ. ಇಲ್ಲಿ ಎಲ್ಲ ಹೊಗೆ. ಮುಂದೆ ಹೊಡಿತಿರೋದು NS 200 ತಮ್ಮ, ಇದು ಅಣ್ಣ 400. ಇಬ್ಬರು ಜೊತೆಯಲ್ಲೇ ಹೋಗ್ತಾ ಇದ್ದೀವಿ. ಪರವಾಗಿಲ್ಲ, ಇಲ್ಲಿಂದ ಯಾವುದೋ ಒಂದು ರೋಡ್ ಬಂತು, ಚೆನ್ನಾಗಿದೆ, ನಾನು ನೋಡೋಣ. ಎತ್ತ ಹೋಗ್ತಾ ಇದೀವೋ ಗೊತ್ತಿಲ್ಲ. ನಮ್ಮ ರೈಡರ್ಸ್ಗೆಲ್ಲ ಮುಂದೆ ಪಾಸ್ ಆಗ್ಬಿಟ್ಟಿದ್ದಾರೆ, ನಾನು ಅವ್ನು ಹಿಂದೆ ಹೋಗ್ತಾ ಇದೀವಿ. ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ಲ, ಮುಂದೆ ಹೋಗಿ ನೋಡೋಣ ಬನ್ನಿ. ಆ ಕಡೆ ಹೋಗ್ಬಿಟ್ರು, ಈ ಕಡೆ ಹೋಗ್ಬಿಟ್ರು. ಅಯ್ಯೋ, ಎತ್ತ ಹೋದ್ರಪ್ಪ ಇವರು. ನೋಡೋಣ ಬನ್ನಿ, ಮುಂದೆ ಸಿಗ್ತಾರೋ ಸಿಗದೆ ಆದರೆ ಆ ಕಡೆ ರೋಡ್ಗೆ ಹೋಗ್ಬೇಕಾಗುತ್ತೆ, ಆಮೇಲೆ ಬರಲ್ಲ. ಈಗ ಅಡ್ರೆಸ್ ಕೇಳೋಣ ಅಣ್ಣಗೆ. ಅಣ್ಣ, Bolumalai Fort
போயிட்டு அங்கே டர்ன் வழியில் அப்படி போங்க.
ಇದೆ ರೋಡ, ಹಿಂದೆ ರೋಡ.
இதே ரோடு தான். இங்கே வளையாதீங்க.
ಹಾಂ
அங்கே கீழே ஒரு டர்ன் வழிக்கு போர்டு இருக்குது, அங்கே போயிட்டு.
ಹ್ಞೂ, ಈ ರೋಡ ಹಂಗನಾ?
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
Thanks ಅಣ್ಣೆ. ಅವ್ರು ಏನಂದ್ರೆ ನಂಗಂತೂ ಅರ್ಥ ಆಗಿಲ್ಲ, ಬಟ್ ಲಾಸ್ಟ್ ಇದೇ ರೋಡು ಒಂದೊಂದು ಮಾತ್ರ ಒಂದು ಗೊತ್ತಾಯಿತು. ಜಸ್ಟ್ ಒಂದು 30 ಸೆಕೆಂಡ್ 40 ಸೆಕೆಂಡ್ ನಾವು ಹಿಂದ್ಗಡೆ ಉಳ್ಕೊಂಡಿದ್ದಕ್ಕೆ ನಮ್ಮನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಯಾಕಂದರೆ ರೋಡ್ ಸ್ವಲ್ಪ ಆ ಥರ ಡ್ಯಾಮೇಜ್ ಇದ್ದಿದ್ದಕ್ಕೆ ನಾವು ಫುಲ್ಲು ಸ್ಲೋ ಆದ್ವಿ. ನೋಡ್ರೆ ನಮ್ಮ ರೈಡರ್ಸ್ ನಮಗೆ ಬಿಟ್ಬಿಟ್ಟು ಯಾವ ಕಡೆ ಹೋಗ್ಬಿಟ್ಟಿದ್ದಾರೋ. ನಾವು ಅಡ್ರೆಸ್ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾಯಿದ್ವಿ. ಬಟ್ ಇದೇ ರೋಡು ಅಂತ ಹೇಳಿದ್ರು ಅಣ್ಣ. ನೋಡೋಣ ಯಾವ ರೋಡ್ಗೆ ಹೋಗಿದ್ದೀವಿ, ಎಲ್ಲಿ ಹೋಗಿದ್ದೀವಿ ನಮಗೂ ಗೊತ್ತಾಗ್ತಾಯಿಲ್ಲ. ಮುಂದೆ ಅಂತ ಯಾವುದೋ ಒಂದು ದೊಡ್ಡದಾಗಿ ಬೆಟ್ಟ ಅಂತೂ ಕಾಣಿಸ್ತೈತೆ. ಫುಲ್ಲು ಫಾಗ್ ಕ್ಲಿಯರ್ ತುಂಬ್ಕೊಬಿಟ್ಟೈತೆ. ಇನ್ನು ಫಾಗ್ ಅಂತೂ ಕ್ಲಿಯರ್ ಆಗಿಲ್ಲ. I think ಅವ್ರು ಹೇಳಿದ ರೋಡ್ ಇದೆ ಅನ್ಸುತ್ತೆ. ನೋಡಿ ಹೇಗೆ ಕಾಣಿಸ್ತಿದೆ. ಬನ್ನಿ ಬನ್ನಿ, ಮುಂದೆ ಹೋಗಿ ತೋರಿಸ್ತೀನಿ. ಇನ್ನು ಬೆಟ್ಟಕ್ಕೆ ಹೋಗಿ ನೋಡೋಣ. ಅದೇ ಮುಂದೆ ಕಾಣ್ತಿರೋದೇ ಫುಲ್ಲು. ನೋಡಿ ನಿಯರ್ ಬಂದಿದ್ದೀವಿ. ಫಾಗ್ ಅಂತೂ ಇನ್ನೂ ನೋಡಿ ಹೇಗೆ ಕಾಣ್ತಿದೆ, ಸಕ್ಕತ್ತಾಗಿದೆ. ಮುಂದೆ ಹೋದ್ಮೇಲೆ ಇನ್ನೂ ಗೊತ್ತಾಗುತ್ತೆ ಹೇಗಿದೆ ಅಂತ. ಫಾಗ್ ಅಂತೂ ಫುಲ್ಲು ಒಂಚೂರು ಕ್ಲಿಯರ್ ಆಗಿಲ್ಲ. ನಿಮ್ಗೆ ಇನ್ನೂ ಕ್ಯಾಮ್ರಾದಲ್ಲಿ ಕಾಣಿಸ್ತಿರ್ಬೋದು. ಬನ್ನಿ ಮುಂದೆ ಹೋಗೋಣ. ಈಗ ನಾವು ನಮ್ಮ ಸಿಟಿಯಿಂದ, ಅಂದರೆ ನಮ್ಮ ಕರ್ನಾಟಕದಿಂದ ಬಂದು ಈಗ ಇಲ್ಲಿ ಫಾರ್ಟ್ನ ಹತ್ತಿಸ್ತಾ ಇದ್ದೀವಿ. ಏರ್ಪಿನ್ಗಳು ಸಕ್ಕತ್ತಾಗಿ. ಓ ಟರ್ನಿಂಗಲ್ಲಿ ಯಾರು ನೋಡಿ ಅಣ್ಣ, ಫಸ್ಟೇ ಹೊಡಿಯೋಣ, ಬಂದಮೇಲೆ ಹೊಡಿತಿಲ್ಲಣ್ಣ. ಸಡನ್ ಹಿಂಗೆ ಬಂದ್ಬಿಟ್ರೆ ಅಷ್ಟೇ.
ರೋಡಂತೂ ಸಖತ್ತಾಗಿದೆ. ಮೇಲ್ಗಡೆ ಸನ್ರೈಸ್ ಪಾಯಿಂಟ್ ಸಕ್ಕದಾಗಿ ಕಾಣಿಸ್ತಿದೆ ಇಲ್ಲಿಂದನೇ. ಇನ್ನು ಮೇಲೋದ್ಮೇಲೆ ಯಾವ ಥರ ಕಾಣುತ್ತೋ ನೋಡೋಣ ಬನ್ನಿ. ಟಾಪ್ ವ್ಯೂಗೆ ಹೋಗ್ತಾ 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 ವ್ಯೂ ಅಂತೂ ಸಖತ್ತಾಗಿ ಕಾಣಿಸ್ತಿದೆ. ಅಷ್ಟು ದೂರದಿಂದ ಬಂದಿದ್ಕು ಓಕೆ, ಒಂಥರ ಖುಷಿ ಆಗೋ ಥರ ಇದೆ. ಅಂದರೆ ಇನ್ನೂ ಬಾಟಮಲ್ಲೇ ಇದ್ದೀವಿ, ಇನ್ನೂ ಟಾಪ್ಗೂ ಹೋಗಿಲ್ಲ. ಬಾಟಮ್ಗೆಲ್ಲ ಅಂದರೆ ಇಷ್ಟು ಥರ ಖುಷಿ ಸಿಗ್ತಿದೆ. ಇನ್ನು ಅರ್ಧ ಬೆಟ್ಟನೂ ಹತ್ತಿಲ್ಲ ನಾವು, ಜಸ್ಟ್ ಬೆಟ್ಟದ ರೋಡಲ್ಲಿ ಹೋಗ್ತಿರೋದು. ಅಲ್ಲೇ ಇಲ್ಲೇ ಇಷ್ಟು ಫಾಗ್ ಆಗ್ಬೋದು, ಇಷ್ಟು ಚಿಲ್ಲಾಗಿದೆ. ಇನ್ನು ನಾವೇನಾದ್ರು ಬೆಟ್ಟ ಇದ್ದ ಮೇಲೆ ಹತ್ಬಿಟ್ರೆ ಇನ್ನೂ ಯಾವ ಥರ ಇರಲ್ಲ ಮೇಲ್ಗಡೆ. ಮೇಲ್ಗಡೆ ಹಂಗಿರುತ್ತೆ. ಆದಷ್ಟು ಬೇಗನೆ ಹೋಗಿ ನೋಡೋಣ. ಅಂದರೆ ಮೇಲೆ ಕರ್ಕೊ ಹೋಗ್ತೀನಿ ಅಂತಲ್ಲ, ಬೆಟ್ಟದ ಮೇಲೆ ನಾನು ಗಾಡೀಲಿ ಹೋಗ್ತೀನಿ ಅಂತ. ತಪ್ಪು ತಪ್ಪಾಗಿ ನೀವು ತಿಳ್ಕೊಬಿಡಿ, ನಾನು ತಪ್ಪಾಗಿ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ರೋಡ್ ಸ್ವಲ್ಪ ಶುರು ಹಚ್ಚಲು ಬೆಟ್ಟದಲ್ಲೇ ನಮ್ಮ ಬೀಸ್ಟು ಉಜ್ಜಾಡ್ಕೊಂಡು ಎದ್ದಾಡ್ಕೊಂಡು ಎತ್ಕೊ ಓಡ್ ಬಂದವಳೆ. ಇನ್ನು ಈ ಆಫ್ ರೋಡಲ್ಲಿ ಹತ್ತಲ್ವಾ, ತೇತುತ್ತದೆ. ನಮ್ಮ ಬೀಸ್ಟ್ ಪವರೇ ಒಂಥರ ಹಂಗೆ, ಯಾವ ರೋಡ್ಗಾದರೂ ಸರಿ ಅಕ್ಕ ನಡೆಯಲೇ ಅಂತದೆ. ಆಲ್ಮೋಸ್ಟ್ ನಾನು ನೋಡ್ದಂಗೆ ಬರೀ ಎಲ್ಲ ನಮ್ಮ ಕರ್ನಾಟಕದಿಂದನೇ ಜಾಸ್ತಿ ಬಂದಿದ್ದಾರೆ. ಎಲ್ಲ ಬರೀ ಕರ್ನಾಟಕ ಗಾಡಿಗಳೇ. ನಮ್ಮ ಜೊತೆ ಬಂದಿರೋ ನಾವೆಲ್ಲ ಗೊತ್ತು, ನಾವೆಲ್ಲ ಕರ್ನಾಟಕದವರು, ಕನ್ನಡಿಗರು ಅಂತ. ಬಟ್ ನನ್ನ ಮುಂದೆ ಆಲ್ರೆಡಿ ಎಷ್ಟೊಂದು ಗಾಡಿಗಳು ಹೋದ, ಎಷ್ಟೊಂದು ಗಾಡಿಗಳು ರಿಟರ್ನ್ ಬಂದ್ವು. ಆಲ್ಮೋಸ್ಟ್ ಎಲ್ಲ ನಮ್ಮ ಕರ್ನಾಟಕದಿಂದನೇ ಬಂದಿರೋ ಜಾಸ್ತಿ. ಓಹೋ, ಸರಿಯಾಗಿ ವಾಟರ್ ಆಯಿತು ಕಾಲ್ಗೆ. ನೋಡೋಣ ಬನ್ನಿ, ಏನು ಮಾಡೋಕ್ಕಾಗುತ್ತೆ. ನಮ್ಮ ಗಾಡಿದು ಬೇರೆಯವ್ರು ನೀರು ಹಾಕ್ಸು ಅಂದರೆ ಫಸ್ಟ್ ನೀನು ಹಾಕು, ಆಮೇಲೆ ಬೇರೆಯವ್ರಿಗೆ ಹಾಕ್ತೀನಿ ಅನ್ನಂಗೆ ಐತೆ. ಮೇಲ್ಗಡೆ ನೋಡಿ ಕಾಣಿಸ್ತಿದ್ಯಾ ಫಾಗು ಬೆಟ್ಟ. ಇಲ್ಲಿಂದ ಸ್ವಲ್ಪ ಮಡ್ ರೋಡ್ ಸ್ಟಾರ್ಟ್ ಆಯಿತು. Mud road with off road. ಅಂದರೆ ಇವರು ಮಧ್ಯ ಮಧ್ಯದಲ್ಲಿ ಈ ಥರ ಹಂಪ್ ಹಾಕಿ ಮಣ್ಣನ್ನ ಮುಂದೆ ಹೋಗಕ್ಕೆ ಬಿಡ್ದಂಗೆ ತಡೆಗಟ್ಟಿದ್ದಾರೆ. ಈ ಥರ ಉಬ್ಬು ಉಬ್ಬು ಹಾಕಲಿಲ್ಲ ಅಂದರೆ ಮಣ್ಣೆಲ್ಲ ಮೇಲ್ಗಡೆಯಿಂದ ಕೊರ್ಕೊಬಂದ್ಬಿಡುತ್ತೆ ಅಂದ್ಬಿಟ್ಟು ಮಾಡಿರೋ ಪ್ಲ್ಯಾನ್ ಇದು.
ಇಲ್ಲೇನು ಅಷ್ಟೊಂದು ಎಷ್ಟು ಡಿಫಿಕಲ್ಟ್ ಆಫ್ ರೋಡ್ ಏನಿಲ್ಲ, ಆರಾಮಾಗಿ ಹೋಗುತ್ತೆ. ಬಟ್ ಓಡಿಸೋ ಸ್ಕಿಲ್ ಇರಬೇಕಷ್ಟೆ. ಯಾವ ರೋಡಲ್ಲಿ ಹೆಂಗೆ ಕೊಟ್ಟು ಓಡಿಸ್ತೀನಿ ಅನ್ನೋ ಒಂದು ಸ್ಕಿಲ್ ಇದ್ದರೆ ಎಲ್ಲಿ ಬೇಕಾದ್ರೂ ಓಡಿಸ್ಬೋದು, ಹೆಂಗೆ ಬೇಕಾದ್ರೂ ಹತ್ತಿಸ್ಬೋದು. ಓಹೋ, ಕೆಳಗಡೆ ಹೇಗೆ ಕಾಣಿಸ್ತಿದೆ ಅಂದರೆ ವ್ಯೂ ಮಾತ್ರ ಅಲ್ಟಿ ಕ್ರೇಜಿ ಕ್ರೇಜಿ ಫೀಲ್. ಮಳೆ ನೀರು ಇಲ್ಲ ಯಾವ ನೀರೋ ಗೊತ್ತಿಲ್ಲ, ರೋಡಲ್ಲೆಲ್ಲ ಬಂದಿದೆ. ಬಂಡೆ ಮೇಲಿಂದ ನೀರು ಸುರ್ಕೊಂಡು ಸುರ್ಕೊಂಡು ಬರ್ತಿದೆ. ವ್ಯೂ ನೋಡಿ ಹೇಗೆ ಕಾಣಿಸ್ತಿದೆ ಫ್ರೆಂಡ್ಸ್. ಇನ್ನೂ ಟಾಪ್ ವ್ಯೂ ಬಂದಿಲ್ಲ, ಇನ್ನೂ ಅಲ್ಲೋ ಮೇಲೆ ಹೋಗಬೇಕು. ಅದ್ರ ಮುಂಚೆನೇ ವ್ಯೂಸ್ ಅಂತೂ ಸಖತ್ತಾಗಿ ಕಾಣಿಸ್ತಿದೆ ನೋಡಿ.
ಮೇಲೆ ಚೆನ್ನಾಗಿದೆ ಬ್ರೋ, ಇನ್ನ ಮೇಲೆ ಇದಕ್ಕಿಂತ ಚೆನ್ನಾಗಿದೆ.
ಇರುತ್ತಲ್ಲ.
ರೈಟ್ ಸೈಡ್ ಮಾತ್ರ ಬೆಂಕಿ ಆಗಿರುತ್ತೆ ನಿಮಗೆ.
ಹ್ಞೂ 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 ಫಾಗ್ ಮೂವಿಂಗೆಲ್ಲ ಎಷ್ಟು ಸಖತ್ತಾಗ್ತಿದೆ ನೋಡಿ. ನಾವೇನೋ ಈಗ ಮಿಡ್ಡಲ್ಲಿ ಇದ್ದೀವಿ ಅನ್ಸುತ್ತಲ್ಲ,
ಫುಲ್ಲು ಅರ್ಧನೂ ಬಂದಿಲ್ಲ ಇನ್ನೂ.
ಮಿಡ್ಡಲ್ಲಿ ಇದ್ದೀವಿ.
ಇಲ್ಲ ಇಲ್ಲ, ಮಿಡ್ಡಲ್ಲಿ ಇಲ್ಲ, ಮಿಡ್ಡಲ್ಲಿ ಇಲ್ವಾ? ಇನ್ನು ಮೇಲೆ ವ್ಯೂ ಬರುತ್ತೆ ಗೊತ್ತಾ, ಸೆಕ್ಯೂರಿಟಿ ಇರ್ತಾನೆ.
ಹಾಂ, ಓ, ಇನ್ನೂ ನಾವು ಮಿಡ್ಡಲ್ಲೂ ಇಲ್ಲ. ಆಲ್ರೆಡಿ ಇಷ್ಟು ಇಷ್ಟು ಫಾಗ್ ಯಾರೇ ಕಾಣಿಸ್ತಿದೆ ಇಲ್ಲಿ. ಹಾಂ ಹಾಂ, ಇನ್ನು ಮಿಡ್ಗೂ ಬಂದಿಲ್ಲ. ಮಿಡ್ಡು ಬರೋ ಮುಂಚೆ ಇಷ್ಟು ಸಖತ್ತಾಗಿ ಕಾಣ್ತಿದೆ. ಮೇಲೆ ಹೋಗಿ ನೋಡೋಣ ಬನ್ನಿ ಯಾವ ಥರ ಇರುತ್ತೆ. ನಮ್ಮ ಬೀಸ್ಟ್ ಅಂತೂ ಎರಡು ರೈಡಿಂದ ಬರೀ ಆಫ್ ರೋಡೇ ಮಾಡ್ತಿರೋದ್ರಿಂದ ಎಲ್ಲಿ ಎಲ್ಲಿ ಯಾವ ಮಣ್ಣುಗುಡ್ಡೆ ಕರ್ಕೊಂಡು ಹೋಗ್ಬಿಟ್ಟು ನಾನು ಏನು ಮಾಡಬೇಕು ಅನ್ಕೊಂಡಿದ್ದೀಯೋ ಅಂದ್ಕೊಂಡವ್ಳು ಮಾತ್ರ. ಹಾಯ್ ಬೀಸ್ಟ್, ಆ ಥರ ತಿಳ್ಕೊಬಿಡ ಚಿನ್ನೆ, ನಿನ್ನ ಸಾಮರ್ಥ್ಯ ನಿನಗೇ ಗೊತ್ತಿಲ್ಲ ಇನ್ನೂ. ನೀನು ಮಣ್ಣಲ್ಲಿ ಗುಡ್ಡಲ್ಲಿ ಹತ್ತಕ್ಕೂ ರೆಡಿ, ಹೈವೇಲಿ ಫಾಸ್ಟಾಗಿ ನುಗ್ಗಕ್ಕೂ ರೆಡಿ. ನಿನ್ನ ಸಾಮರ್ಥ್ಯ ಏನಿದ್ರು ನನಗೆ ಮಾತ್ರ ಗೊತ್ತಿರೋದು. ಅದಕ್ಕೆ ನಿನ್ನನ್ನು ಇಂಥ ರೋಡಲ್ಲೆಲ್ಲ ಯೂಸ್ ಮಾಡ್ತಾ ಇರೋದು. ಇನ್ನೂ ಅವ್ರು ಹೇಳ್ದಾಗೆ ಇನ್ನೂ ಮಿಡ್ಡಿಗೂ ಬಂದಿಲ್ಲ. ಮಿಡ್ಗೆ ಬರೋ ಮುಂಚೆ ವ್ಯೂ ನೋಡಿ ಯಾವ ಥರ ಓಪನ್ ಆಗ್ತಿದೆ. ಇನ್ನು ಟಾಪಿಗೆ ನಾವು ಹೋಗ್ಬಿಟ್ರೆ ನಾವು ಇನ್ನೂ ಭಯಂಕರ ಆಗಿರುತ್ತೆ. ಮಳೆ ಬರ್ತಿರೋದ್ರಿಂದ ರೋಡ್ ಸ್ವಲ್ಪ ಓಕೆ, ಮಳೆ ಬಂತು ಅಂದರೆ ಇಲ್ಲೂ ಕೆಸರು ಆಗ್ಬಿಟ್ರೆ ಓಡಿಸೋದು ಇಲ್ಲೂ ಸ್ವಲ್ಪ ಕಷ್ಟನೇ ಆಗ್ಬಿಡುತ್ತೆ. ಇಲ್ಲಿಂದ ಇದೆ ಅವ್ರು ಹೇಳ್ದಂಗೆ ಇಲ್ಲಿಂದ ಚೆಕ್ ಪೋಸ್ಟ್ ಅಂದರು, ಇದೇ ಚೆಕ್ ಪೋಸ್ಟ್ ಅನಿಸುತ್ತೆ.
ಒಂದು ಬೈಕ್ 20 ರೂಪಾಯಿ ಕೊಟ್ಟು ಇಲ್ಲಿಂದ ನಾವು ಮುಂದೆ ಹೋಗಬೇಕು. ಈಗ ಕರೆಕ್ಟಾಗಿ ಮಿಡ್ಡಲ್ಲಿದ್ದೀವಿ. ಮುಂದೆ ಸನ್ರೈಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಈಗ ನಾವು ಅಲ್ಲಿಂದ ಟಿಕೆಟ್ ತಗೊಂಡು ಈಗ ಇಲ್ಲಿಂದ ಗಾಡಿನ ಹತ್ತಿಸ್ಕೊಂಡು ಹೋಗ್ತಾಯಿದ್ದೀವಿ. ಮಿಡ್ಡಿಗೆ ಬಂದಿದ್ದೀವಿ. ಇನ್ನೇನು ಒಂದು 30 to 40% ಹೋದರೆ ಟಾಪಿಗೆ ಬರುತ್ತೆ. ಇನ್ನೊಂದೇನೆಂದರೆ ಯಾವ ರೋಡಲ್ಲಿ ಓಡ್ಸೋಕೆ ಏನು ಭಯ ಇಲ್ಲ. ನಮ್ಮ ಗಾಡಿಗೆ ಅಂಡರ್ ಬಿಲ್ಲಿ ಟಚರ್ ನಮ್ಗೆ ಬೇಜಾರು. ಯಾಕಂದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡು ನಮ್ಮ ಬೀಚ್ನ ಅಂಡರ್ ಬಿಲ್ಲಿ ಹೊಡೆದ್ರೆ ಆ ನೋವು ನನಗೆ ಆಗೋದು. ಇಲ್ಲಿಂದ ಇವಾಗ ಸಿಮೆಂಟ್ ರೋಡ್ ಶುರು. ಬನ್ನಿ ಹೇಗಿದೆ ಮೇಲೆ ನೋಡೋಣ. ಮೇಲ್ಗಡೆ ಸನ್ ವ್ಯೂ ಪಾಯಿಂಟು, ಈ ಕಡೆ ಫಾಗು, ಬಬ್ಬ ವ್ಯೂ ಅಂತೂ ಹೇಗಿದೆ ಅಂದರೆ ಸೈಕ್ ಸೈಕ್ ಆಗೋದೆ ನೋಡಿ. ಈ ಕಡೆಯಿಂದ ಫಾಗು, ಮುಂದೆ ಸನ್ರೈಸು, ಅದರಲ್ಲಿ ಚಿಕ್ಕ ರೋಡು. ಮಹಾ ಕಳೆದೋಗ್ಬಿಟ್ಟೆ ಗುರು, ಸ್ವರ್ಗಕ್ಕೆ ಬಂದಿದ್ದೀನಿ ಏನೋ ಫೀಲ್ ಆಗ್ತೈತೆ. ಬನ್ನಿ ಬನ್ನಿ ಬನ್ನಿ, ಇನ್ನೂ ಟಾಪಿಗೆ ಹೋಗೋಣ. ಟಾಪಿಯಲ್ಲಿ ಏನಿರುತ್ತೆ ಹೇಗಿರುತ್ತೆ ನೋಡೋಣ. ನೋಡಿ ಎಲ್ಲ ಆಲ್ರೆಡಿ ಎಷ್ಟೊಂದು ಜನ ಬಂದಿದ್ದಾರೆ. ನಾವೇನೇ ಮಧ್ಯರಾತ್ರಿಯಲ್ಲಿ ಎದ್ದು ಬಂದ್ರೂ ಎಷ್ಟೊತ್ತು ಬಂದಿದ್ದೀವಿ. ಇನ್ನು ನಮಗಿನ್ನ ಬೇಗನೆ ಬಂದಿದ್ದಾರೆ. ನಮ್ಮ ಕರ್ನಾಟಕ ಗಾಡಿಗಳು ಬಂದಿದ್ದಾವೆ. ಅವರೆಲ್ಲ ಎಷ್ಟೊತ್ತಿಗೆ ಬಂದಿರ್ಬೋದು, ಎಷ್ಟು ಬೇಗನೆ ಬಿಟ್ಟಿರ್ಬೋದು ಲೆಕ್ಕ ಹಾಕಿ. ನಾವೇ I think ಇಲ್ಲಿಂದ ಮತ್ತೆ ಆಫ್ ರೋಡ್ ಸ್ಟಾರ್ಟು. ಏನು ಮಾಡೋದು ನೋಡೋಣ. ಈಗ ಆಗಿದೋಗಲೇ ಹತ್ತಿಸೇ ಬಿಡೋಣ. ಎಷ್ಟು ದೂರ ಅಷ್ಟು ದೂರ ಹೋಗ್ಲಿ. ಯಾಕಂದರೆ ಮಣ್ಣು ಇದ್ದರೆ ಬೇಕಾದ್ರೆ ಎಳ್ದೇನೋ ಮಾಡ್ಬೋದು. ಯಾಕಂದರೆ ಫುಲ್ಲು ಒಂಥರ ಜಲ್ಲಿ ಕಳ್ತಾರೆ, ಗಾಡಿನ ಸೈಡ್ಗೆ ಎಳ್ದು ಬಿಸಾಕ್ಬಿಡುತ್ತೆ. ನಾನು ಬೇರೆ ಆಫ್ ರೋಡ್ ಮೋಡ್ ಹಾಕಿಲ್ಲ, ರೋಡ್ ಮೋಡಲ್ಲೇ ಹೋಗ್ತಾಯಿದ್ದೀನಿ. ಪರವಾಗಿಲ್ಲ, ಸ್ವಲ್ಪ ಕ್ಲಿಯರ್ ಇದೆ. ಬಂದಿದ್ರು ಟಾಪಿಗೆ.
ನೋಡಿ, ಇದೇ ಟಾಪ್ ವ್ಯೂ. ನಮ್ಮ ಬೀಚ್ನ ಈಗ ಒಂದು ಕಡೆ ಎಲ್ಲರೂ ನಿಲ್ಸೋಣ, ಮುಂದೆ ಚೂರು ನೋಡೋಣ ಅಂತ ಎಲ್ಲರ.
ಇದು
ಏನೋ ಏನೋ ಸಿಕ್ಕಂಗೆ ಆಗೋಯ್ತು ಕಣ ಅವನಿಗೆ, ಅದಕ್ಕೆ ಅರ್ಚ ಆಡ್ತಾವನೆ. ಫುಲ್ಲು ಟಾಪ್ ವ್ಯೂ ಬಂದು ನಿಲ್ಸಿದ್ದೀವಿ ಬೇಬಿನ. ಹೋಗ್ತೀನಿ. ವ್ಯೂ ಹೇಗಿದೆ ಅಂದರೆ ಫುಲ್ಲಿ ಸ್ವರ್ಗ ಸ್ವರ್ಗನೇ ಸೇಮ್.
ಸ್ವರ್ಗ ಕಣ್ಣು ಮುಂದೆ ಬಂದ
ಏನು ಬ್ರೋ, ಸ್ವರ್ಗದ ಥರನೇ ಕಾಣಿಸ್ತಿದೆ. ನಿಮ್ಗೆ ಕಾಣಿಸ್ತಿರ್ಬೋದು ಫಾಗು ಯಾವ ಥರ ಫ್ಲೋ ಆಗಿ ಬರ್ತಿದೆ ಕೆಳಗಡೆಯಿಂದ ಅಂದರೆ. ಬನ್ನಿ, ಹೋಗ್ತಿದ್ದೀನಿ ಮುಂದೆ, ಅದು ಕೆಳಗೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಅಲ್ಲಿಂದ ಗಾಡಿ ಪಾರ್ಕ್ ಮಾಡಿ ಮುಂದಕ್ಕೆ ಬಂದಿದ್ದೀನಿ. ಸ್ವರ್ಗ ಹೇಗಿದೆ ಅಂದರೆ ಕಣ್ಮುಂದೆನೇ ಕಾಣಿಸ್ತಿದೆ
ಹೀಗಿದೆ.
ನೋಡಿ. ಇದೇ ಸ್ವರ್ಗ ಅಂದರೆ. ಆ ಫಾಗ್ ಮೂವ್ ಆಗಿ ಹೇಗೆ ಬರ್ತಿದೆ ಅಂದರೆ ನೋಡಿ, ನಿಮ್ಮ ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯೇನೋ, ಬಟ್ ಫಾಗ್ ಅಂತೂ ಫುಲ್ಲು ಫ್ಲೋ ಆಗಿ ಮೂವ್ ಆಗ್ತಿದೆ.
ಹೆಂಗ್ ಹೋಗ್ತೈತ್ ನೋಡಿ.
ಮೇಲ್ಗಡೆ ಸಣ್ಣ ಆಲ್ರೆಡಿ ತಲೆ ಮೇಲೆ ಕುಗ್ತಿದ್ದಾರೆ, ಕೆಳಗಡೆಯಿಂದ ಫ್ರಿಡ್ಜಿಂದ ಹೇಗೆ ಕೋಲ್ಡಾಗಿ ಬರುತ್ತೋ ಆ ಥರ ಚಿಲ್ಲೆಗೆ ಫಾಗ್ ಬರ್ತಿದೆ. ವ್ಯೂ ಅಂತೂ ಅಲ್ಟಿಯಾಗಿದೆ, ಸಕ್ಕತ್ತಾಗಿದೆ. ನೆಕ್ಸ್ಟ್ ಯಾರೋ ತಮಿಳ್ನಾಡು ಬಂದಾಗ ಸ್ವರ್ಗ ನೋಡ್ಬೇಕಂದ್ರೆ ಈ ಬೋಲುಮಲೈ ಫಾರ್ಟ್ಗೆ ಬನ್ನಿ.
ಸ್ವರ್ಗ ನೋಡ್ಬೇಕು ಅಂದ್ರೆ ತಮಿಳ್ನಾಡು ಬನ್ನಿ.
ಬೋಲುಮಲೈ ನೋಡ್ಕೊಂಡು ಈಗ ಮತ್ತೆ ಈ ಗಾಡಿ ಪಾರ್ಕ್ ಮಾಡಾಗ ಆ ಕಡೆ ವ್ಯೂ ನೋಡೋಕೆ ಹೋಗೋಣ. ಈಗ ಮನೆ ಆ ಕಡೆ ಹೇಗಿದೆ ನೋಡೋಕೆ ಹೋಗೋಣ. ಆಲ್ರೆಡಿ ಫುಲ್ ಎಲ್ಲ ಜನ ನಡ್ಕೊ ಬಂದ್ಬಿಟ್ಟಿದ್ದಾರೆ.
ಇಲ್ಲಿ ಏನ್ ನೀವು ನಾ ಏನ್ ಮಾಡ್ಲಿ? ಹೇಳ್ಬೇಕಿಲ್ಲ ನೋಡಿ, ಇಲ್ಲಾಂದ್ರೆ ಅವ್ರು ಫುಲ್ ಇದು ಅವ್ರ
ಏನ್ ಮಾಡಕ್ಕಾಗಲ್ಲ.
ಮೇಲೆ ಟಾಪ್ ವ್ಯೂ ಅಂತೂ ಸೂಪರ್ ಆಗಿತ್ತು. ನಾವು ಈ ಕಡೆ ಟಾಪ್ ವ್ಯೂ ಎಲ್ಲ ನೋಡಿಕೊಂಡು ಮೇಲೆ ಬರೋದಾದರೆ ಇದು ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ, ಬಾಲುಮಲೈ ಫಾರ್ಟಲ್ಲಿರೋ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ. ಮುಂದೆ ಹೋಗ್ತಾ ಟೆಂಪಲ್ ತೋರಿಸ್ತೀನಿ. ಮೊದಲಿಗೆ ನಾವು ಬಂದು ಇಲ್ಲಿಗೆ ಗಾಡಿನ ಪಾರ್ಕ್ ಮಾಡಿ ಸುತ್ತ ಇರೋ ವ್ಯೂನೆಲ್ಲ ನೋಡ್ಕೊ ಬಂದ್ವಿ.
ಈಗ ಮುಂದೆ ಟೆಂಪಲ್ ಇದೆ, ಟೆಂಪಲ್ ತೋರಿಸ್ತೀನಿ. ಇಲ್ಲಿ ಶನಿವಾರದ ಮಾತ್ರ ಪೂಜೆ ಇರುತ್ತೆ, ಸಂಡೇ ಆದ್ದರಿಂದ ತುಂಬ ಬೈಕರ್ಸು ಮತ್ತು ಯಾರು ಸೌಂದರ್ಯ ಪ್ರಕೃತಿನ ಸವಿಬೇಕು ಅನ್ನೋ ಜನಗಳು ಮಾತ್ರ ಬಂದಿದ್ದಾರೆ. ಶನಿವಾರದ ಹೊತ್ತು ಮಾತ್ರ ಇಲ್ಲಿ ಪೂಜೆ ಇರುತ್ತೆ, ಆದ್ದರಿಂದ ಭಾನುವಾರ ಯಾರೂ ಇಲ್ಲ ಅಷ್ಟಾಗಿ. ತುಂಬ ಬೈಕರ್ಸ್ ಅಂತ ಜನ ಬಂದಿದ್ದಾರೆ. ಮುಂದೆ ಕಾಣ್ತಿರೋರೆಲ್ಲ ಬೈಕರ್ಸ್ ನೋಡಿ. ಬನ್ನಿ ಹಾಗೆ ಟೆಂಪಲ್ ತೋರಿಸ್ತೀನಿ. ಇದೆ ನೋಡಿ ಟೆಂಪಲ್.
Full fog complete.
Finally ಮೇಲ್ ವ್ಯೂ ಟೆಂಪಲ್ಲು, ಹಾಗೆ ಸ್ವಲ್ಪ ಫೋಟೋ ಶೂಟು ಎಲ್ಲ ಮಾಡಿಕೊಂಡು ಈಗ ಇಲ್ಲಿಂದ ಹೋಗ್ತಾಯಿದ್ದೀವಿ. ಕೆಳಗೆ ಅಂಡರ್ ಬಿಲ್ಲಿ ಹೊಡಿತು ಕಲ್ಲು, ಸರಿಯಾಗಿ ಹೊಡಿತು. ಅದೇನಾಯಿತು ನೋಡ್ಬೇಕೀಗ. ನಮ್ಮ ಅಂಡರ್ ಬಿಲ್ಲಿ ನಮ್ಮ ಬೈಕ್ ಏನೋ ಏಟ್ ಆಯಿತು ಅಂದರೆ ನಮಗೆ ಏಟ್ ಆದಂಗೆ ಅಂತ ಫೀಲ್ ಆಗುತ್ತೆ, ಸಖತ್ ನೋವಾಗ್ಬಿಡುತ್ತೆ ನಮಗೆ. ಫಸ್ಟ್ ಹೋಗ್ಬಿಟ್ಟು ಅಲ್ಲಿ ಏನಾಯಿತು ಒಂದು ಸ್ವಲ್ಪ ಚೆಕ್ ಮಾಡ್ಬೇಕೀಗ. ಕೆಳಗಡೆ ವ್ಯೂ ನೋಡಿ ಹೇಗೆ ಕಾಣಿಸ್ತಿದೆ.
Ensam sjöman är långt från svenska kustens skär ska jag fira julen här på Hawaii.
ಈ ಸೈಡ್ ಮುಂದೆ ವ್ಯೂ ಅಂತೂ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂದರೆ, ಹೋಗ್ಬೇಕಾದ್ರೆ ಫುಲ್ಲು ಫಾಗ್ ಕವರ್ ಆಗ್ಬಿಟ್ಟಿತ್ತು, ಅಷ್ಟೇ ಏನೂ ಕಾಣಿಸ್ತಿರ್ಲಿಲ್ಲ. ಇವಾಗಂತೂ ಮಸ್ತಾಗಿ ಕಾಣಿಸ್ತಿದೆ.
Julen här
ಇಲ್ಲಿ ಮುಂದೆ ಹೋಗಿ ನಿಮ್ಗೆ ತೋರಿಸ್ತೀನಿ ಈಗ ನೋಡಿ, ಇವಾಗ ವ್ಯೂ ಕಾಣುತ್ತೆ ಹೇಗಿದೆ.
Men det lindrar ej hemlängtans glöd. Men det lindrar ej hemlängtans glöd. Ensam sjöman här långt från svenska kustens skär ska jag fira julen.
ಹೋಗ್ಬೇಕಾದ್ರೆ ರೋಡ್ ಮಧ್ಯದಲ್ಲಿ ಒಂದು ವಾಟರ್ ಕ್ರಾಸಿಂಗ್ ಸಿಕ್ತು. ಆ ವಾಟರ್ ಕ್ರಾಸಿಂಗ್ನ ಕ್ರಾಸ್ ಮಾಡೋಣ ಅಂತ ಅಲ್ಲಿ ಹೊರಡ್ತಾ ಇದೀವಿ ಹೋಗೋಣ ಈಗ. ಮತ್ತು ಬಂದಂಥ ಎಲ್ಲ ನಮ್ಮ ರೈಡರ್ಸ್ಗಳಿಗೆಲ್ಲರಿಗೂ ಬಾಯ್ ಹೇಳಿ, ತಮ್ಮ ತಮ್ಮ ಮನೆಗೆ ಹುಷಾರಾಗಿ ಹೋಗಿ ಅಂತ ಹೇಳಿ ಅಲ್ಲಿಂದ ನಾವು ನಮ್ಮ ಮನೆ ಕಡೆಗೆ ಹೊರಟಿದ್ದೀವಿ. ಮತ್ತು ಇವತ್ತಿನ ವೀಡಿಯೋ ಹೇಗಿತ್ತು? ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ಯಾರು ನನ್ನ ವೀಡಿಯೋ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತು ಸಿಗೋಣ ಇನ್ನೊಂದು ವೀಡಿಯೋಲಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾರಿ. Take care, love you all, bye.